ನಮಸ್ಕಾರ ವೀಕ್ಷಕರೇ, ಸುನೀತಾ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಕೊಬ್ಬರಿ ವಡೆ ಮಾಡಕತ್ತೀನಿ ನೋಡ್ರಿ. ಕೊಬ್ಬರಿ ವಡೆ ಸಕ್ಕರೆ ಹಾಕಿ ಮಾಡ್ತಾರೆ, ನಾನು ಇವತ್ತು ಬೆಲ್ಲ ಹಾಕಿ ಮಾಡಕತ್ತೀನಿ ನೋಡ್ರಿ.
ಸಕ್ಕರೆ ಹಾಕಿ ಮಾಡೋಕ್ಕಿಂತಾರೆ ಬೆಲ್ಲ ಹಾಕಿ ಮಾಡಿದ್ರು ಇದು ಅಗದಿ ಟೇಸ್ಟ್ ಆಗ್ತೈತೆ ರೀ ಇದು. ಈಗ ನೋಡ್ರಿ, ಒಂದು ಬಟ್ಲಷ್ಟು ನಾನು ಕಾಯಿ ತುರಿ ತೊಗೊಂಡೀನಿ ನೋಡ್ರಿ. ಮ್ಯಾಲಿಂದೆಲ್ಲ ಇದು ಕರಿದಿರ್ತೈತಿಲ್ಲ, ಅದನ್ನೆಲ್ಲ ತಿಕ್ಕೊಂಡು ಇದೆಲ್ಲ ಮಿಕ್ಸಿಗೆ ಹಾಕೊಂಡ್ರಿ. ಈಗ ಒಂದು ಬಟ್ಲು ಏನು ಕೊಬ್ಬರಿ ತೊಗೊಂಡೇನ್ರಲ್ಲ ಕೊಬ್ಬರಿ ತುರಿ, ಅದು ಬಟ್ಟಲೇ ರೀ ಒಂದು ಅರ್ಧ ಬಟ್ಲಷ್ಟು ಬೆಲ್ಲ ತೊಗೊಂಡ್ರೆ ಆಯ್ತಾ. ಈಗ ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ಬರೋಣ್ರಿ ಇದನ್ನು. ಅಷ್ಟೊಂದು ಸಣ್ಣಗೆ ಪೇಸ್ಟ್ ಮಾಡೋದು ಬೇಡ್ರಿ, ಅಷ್ಟೇ ಸ್ವಲ್ಪ ತರಿ ತರಿಯಾಗಿ ನಾವು ಮಿಕ್ಸಿ ಮಾಡ್ಕೊಂಡು ಬರೋಣ್ರಿ. ಈಗ ನೋಡಿರಿ, ಇಷ್ಟು ಮಾಡಿದೇನ್ರಲ್ಲ, ಇಷ್ಟಾದ್ರೆ ಸಾಕು. ಪೂರ್ತಿ ಸಣ್ಣ ಆದರೂ ಬಾಯಾಗ ನಾವು ತಿನ್ನೋ ಮುಂದೆ ಅಷ್ಟೊಂದು ಟೇಸ್ಟ್ ಹತ್ತಂಗಿಲ್ಲ ರೀ. ಹಿಂಗಾಗಿ ಸ್ವಲ್ಪ ನೋಡ್ಕೊಂಡು ಮಿಕ್ಸಿ ಮಾಡ್ಕೋಬೇಕು ರೀ. ಹಿಂಗೆ ನೋಡಿರಿ, ಅದ ಬಟ್ಟಲ್ಲೇ ಒಂದು ಬಟ್ಲ ಕೊಬ್ಬರಿ ತುರಿ ತೊಗೊಂಡ್ರೆ ಅದ ಬಟ್ಟಲ್ಲೇ ಒಂದು ಅರ್ಧ ಬಟ್ಲಷ್ಟು ಬೆಲ್ಲ ತೊಗೊಂಡು, ನೀವು ಬೆಲ್ಲ ಹೆಚ್ಚು ಕಡಿಮೆ ಮಾಡ್ಕೋಬೋದು ರೀ. ಬೆಲ್ಲ ಅದಕ್ಕಿಂತ ಕಡಿಮೆ ಹಾಕ್ತೇನೆ ಅಂದರೂ ಸ್ವಲ್ಪ ಕಡಿಮೆ ಹಾಕ್ಬೇಕು ರೀ. ಅದಕ್ಕಿಂತ ಕಡಿಮೆ ಹಾಕಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಅಷ್ಟೊಂದು ಕೊಬ್ಬರಿ ವಡೆ ಚಲೋ ಬರಂಗಿಲ್ಲ ರೀ. ಈಗ ಒಂದು ಕಡಾವಿಗ್ಯಾಗ ರೀ ಅದು ಕೊಬ್ಬರಿ ತುರಿ ಎಲ್ಲ ತಿಕ್ಕೊಂಡೆ ರೀ ನಾನು. ತಿಕ್ಕೊಂಡು ಒಂದು 5 ನಿಮಿಷ ರೀ ಇದು ಒಣದಾಗೋವರೆಗೂ ರೀ, ಸ್ವಲ್ಪ ರೀ, ಪೂರ್ತಿ ಒಣದಲ್ಲ ರೀ, ಸ್ವಲ್ಪ ಒಂದು 5 ನಿಮಿಷ ಹುರ್ಕೊಳ್ಳೋಣ ರೀ. ನೀವು ತುಪ್ಪ ಹಾಕಿ ಹುರ್ಕೋತೇನೆ ಅಂದ್ರೆ ಅದು ನಡಿತೈತೆ. ನಾ ತುಪ್ಪ ಎಣ್ಣೆ ಅದು ಏನೂ ಹಾಕಾಕತ್ತಿಲ್ಲ ರೀ. ಹೆಂಗೋ ಕೊಬ್ಬರಿ ಇದ್ರೊಳಗೆ ಎಣ್ಣೆ ಅಂಶ ಇದ್ದೇ ಇರ್ತೈತ್ರಲ್ಲ, ಹೀಗಾಗಿ ನಾನು ಹಾಕೇ ಇಲ್ಲ. ಈಗ ಒಂದು ಅರ್ಧ ಬಟ್ಲಷ್ಟು ಬೆಲ್ಲ ಹಾಕಾಕತ್ತೀನಿ ನೋಡ್ರಿ ನಾನು. ಬೆಲ್ಲ ಹಾಕಿ ಈಗ ಒಂದು ಅರ್ಧ ಕಪ್ಪಿನಷ್ಟು ಕೆನೆ ಹಾಲು ಮಿಕ್ಸ್ ಇತ್ತರೆ ಅದು ಹಾಕತ್ತನ. ನಿಮ್ಮಂತೆ ಇನ್ನೂ ಸ್ವಲ್ಪ ಕೆನೆ ಜಾಸ್ತಿ ಇದ್ದರೆ ಕೆನೆ ಹಾಕಿರಿ, ಯಾಕಂದ್ರೆ ಅಗದಿ ಟೇಸ್ಟ್ ಬರ್ತೈತೆ ರೀ ಅದು ಬಾಯಾಗ. ನಾನು ಸ್ವಲ್ಪ ಇತ್ತರೆ ಅದನ್ನಷ್ಟು ಹಾಕಿದ್ದೇನೆ ನೋಡ್ರಿ. ಈಗ ಹಾಕಿ ಗ್ಯಾಸ್ ಮಾತ್ರ ಸಣ್ಣ ಭಾಳ ಇಡ್ಬೇಕು ರೀ. ಉರಿ ಸಣ್ಣ ಇಟ್ಕೊಂಡು ನಾವು ಬೆಲ್ಲ ಕರಗಿಸೋಣ್ರಿ. ಈಗ ಬೆಲ್ಲ ಕರಗೋ ಮಟ್ಟ ಉರಿ ಸ್ವಲ್ಪ ಜಾಸ್ತಿ ಇದ್ದರೂ ನಡಿತೈತೆ ರೀ. ಆದ್ರೆ ಬೆಲ್ಲ ಕರಗಿದಾದ್ಮೇಲೆ ತಳ ಹಿಡಿತೈತ್ರಲ್ಲ, ತಳ ಹಿಡಿಯೋ ಟೈಮ್ದಾಗ ಗ್ಯಾಸ್ ಅಗದಿ ಸ್ಲೋ ಇಡ್ಬೇಕು ರೀ. ಈಗೇನು ನಡಿತೈತ್ರಿ ಅದು ಬೆಲ್ಲ ನೀರು ಬಿಟ್ಕೋತಿರ್ತೈತ್ರಲ್ಲ. ಈಗ ಹಾಲನ್ನು ಹಾಕಿದೇವ್ರಿ ನಾವು. ಈಗೇನು ಅಷ್ಟೊಂದು ಇದು ಹೆದರಿಕೆ ಏನು ಇರಂಗಿಲ್ಲ ರೀ. ಸ್ವಲ್ಪ ನೀವು ಗ್ಯಾಸ್ ಜೋರಿಟ್ಟು ನಾವು ಬೆಲ್ಲ ಕರಗಿಸ್ಕೋತಾನಂದ್ರೆ ನೀವು ಗ್ಯಾಸ್ ಜೋರಿಟ್ಟು ಕರಗಿಸ್ಕೊಂಡ್ರೆ ನಡಿತೈತೆ ರೀ. ಒಂದು 5 ನಿಮಿಷದಾಗ ಬೆಲ್ಲ ಕರಗ್ತೈತೆ ರೀ ಅದು. ಕೈ ಆಡ್ಸ್ಕೊತ ಇದ್ದೀವಪ್ಪ ಅಂದ್ರೆ ಒಬ್ಬೊಬ್ರು ಆನ್ ಮಾಡಿ ಬೆಲ್ಲ ಹಾಕಿ ಆನ್ ಮಾಡ್ಕ್ಯಾರ ಆಮೇಲೆ ಕೊಬ್ಬರಿ ತುರಿ ಹಾಕ್ತಾರೆ ರೀ. ನಾನು ಡೈರೆಕ್ಟಾಗಿ ಹಾಕಿದ್ದೀನಿ ನೋಡಿರಿ. ಈಗ ಬೆಲ್ಲೆಲ್ಲ ಕುದಿಯಾಕತೈತೆ ನೋಡಿರಿ. ಈಗ ಈಗ ಸ್ವಲ್ಪ ನಾನು ಏಲಕ್ಕಿ ಲವಂಗ ಚಚ್ಚಿಟ್ಕೊಂಡಿದ್ದೇನೆ, ಅದು ಸ್ವಲ್ಪ ಈಗ ಮಿಕ್ಸ್ ಮಾಡಕತ್ತೀನಿ ನೋಡ್ರಿ ನಾನು. ಮಿಕ್ಸ್ ಮಾಡಿ ಇನ್ನು ಮೇಲೆ ಅಷ್ಟು ನಾವು ಕೈ ಬಿಡ್ದಂಗೆ ತಿರುಗಿಸ್ಕೊಂತ ಇಡ್ಬೇಕು ರೀ. ಈಗ ನೋಡಿರಿ ಕಲರು ಚೇಂಜ್ ಆಯ್ತಾ. ಈಗ ಅದು ಕಡಾವ್ಗೆ ತಳನೂ ಹೆಂಗೆ ಬಿಟ್ಟು ಬರಾಕತ್ತೈತೆ ನೋಡಿರಿ. ಇನ್ನೂ ಈಗ ಒಂದು ಅರ್ಧ ಪರ್ಸೆಂಟ್ ಆಗೈತೆ ರೀ ಅದು, ಇನ್ನೂ ಅರ್ಧ ಪರ್ಸೆಂಟ್ ಆಗ್ಬೇಕು ರೀ ಇದು. ಈಗ ನಾವು ತಿರ್ಕೊಂತನೇ ಇರ್ಬೇಕು ರೀ. ಈಗ ತಿರ್ಕೊಂತ ಇದ್ದಾಗ ಸ್ವಲ್ಪ ನೀವು ಕೈಗೆ ಎಣ್ಣೆ ಹಚ್ಕೊಂಡು ಹಿಂಗೆ ನೋಡಿದ್ರೆ ಅಂದ್ರೆ ಹಿಂಗೆ ನಾವು ಹೆಂಗೆ ಉಂಡೆ ಮಾಡ್ತಿರಲ್ಲ ಹಂಗೆ ಉಂಡೆ ಆಗ್ಬೇಕು ರೀ ಅದು. ಈಗ ಆದಂಗೆ ಆಗೈತೆ ರೀ ಇದು. ಈಗ ಒಂದು ಪ್ಲೇಟಿಗೆ ನಾವು ತುಪ್ಪ ಹಚ್ಚಿ ಇಟ್ಕೊಂಡ್ರಿ. ಈಗ ಇನ್ನೇನು ಬಂತ್ರಿ ಅದ. ಈ ತುಪ್ಪ ಹಚ್ಚು ಮಟ್ಟ ಸಣ್ಣ ಗ್ಯಾಸ್ ಮೇಲೆ ಇಟ್ಟು ತುಪ್ಪ ಪ್ಲೇಟಿಗೆ ಹಚ್ಚೋಣ್ರಿ. ಈಗ ಹಚ್ಚಿ ಪಟ್ನ ಈಗ ಸುರಿ ಬಿಡೋಣ್ರಿ. ಯಾಕಂದ್ರೆ ಇನ್ನೊಂದು ಸ್ವಲ್ಪ ಒಣದಾತಂದ್ರೆ, ಫುಲ್ ಒಣದಾತಂದ್ರೆ ಒಣ ಒಣದಾಗಿ ಉದ್ರಾಕ ನಿಂದಿರ್ತೈತೆ ರೀ ಅದು. ಹೀಗಾಗಿ ಸ್ವಲ್ಪ ನಮಗೆ ಬಾಯಾಗ ಮೆತ್ತಗೆ ಇರ್ಬೇಕು ರೀ ಅದು, ಅಂದ್ರನ ಬಾಯಾಗ ಟೇಸ್ಟ್ ಬರ್ತೈತೆ ರೀ. ಈಗ ಪ್ಲೇಟಿಗೆಲ್ಲ ತೆಗಿಯಾಕತ್ತೀನಿ ನೋಡಿರಿ ನಾನು. ಈಗ ಪ್ಲೇಟಿಗೆ ತೆಗೆದ ನಿಮ್ಗೆ ಹೆಂಗೆ ಬೇಕಲ್ಲ ಹಂಗೆ ಮಾಡ್ಕೋಬೋದು ರೀ. ಸ್ವಲ್ಪ ದಪ್ಪನ ಬೇಕಂದ್ರೆ ದಪ್ಪ ವಡೆ ಮಾಡ್ಕೊರಿ ನೀವು, ಇಲ್ಲ ತೆಳುವಾಗೆ ಬೇಕು, ಮಕ್ಳು ಸಣ್ಣ ಮಕ್ಳು ಅದಾವ, ಮಕ್ಕಳಿಗೆ ಅದು ಸಣ್ಣ ಸಣ್ಣ ಆಟಾಟ ಕೊಡಾಕ ಬೇಕಂದ್ರೆ ನೀವು ಸಣ್ಣನು ಮಾಡ್ಕೋಬೋದು. ನಿಮ್ಗೆ ಹೆಂಗೆ ಬೇಕಲ್ಲ ಹಂಗೆ ನೋಡಿರಿ. ಇಲ್ಲಾಂದ್ರೆ ಈಗ ಕೊಬ್ಬರಿ ವಡೆ ಅದು ಮಾಡೋದು ಒಂದು ಇದು ಸಿಗ್ತದಲ್ಲ, ಅದಿದ್ರೆ ಅದ್ರೊಳಗೂ ಹಾಕೊಂಡು ನಡಿತೈತಿ. ನಮ್ಮ ಮನೆಯೊಳಗೆ ಅದಿಲ್ಲ, ಹೀಗಾಗಿ ನಾನು ತಾಟಿಗೆನ ಸ್ವಲ್ಪ ತುಪ್ಪ ಹಚ್ಚಿ ಹಾಕಿದರೆ. ಈಗ ಒಂದು ವಾಟೆಕ್ರೆ ಸ್ವಲ್ಪ ಎಣ್ಣೆ ಹಚ್ಚಿ ಹಿಂಗೆ ವಾಟಿಲೆ ನಾವು ಹಿಂಗೆ ಬಡ್ಕೊಂಡಿವಪ್ಪ ಅಂದ್ರೆ ಕರೆಕ್ಟಾಗಿ ಕೂತೈತೆ ನೋಡ್ರಿ. ಈಗ ಸ್ವಲ್ಪ ಬಿಸಿ ಆರಿದ ಮ್ಯಾಲೆ ರೀ ಈಗ ಕಟ್ ಮಾಡಕತ್ತೀನಿ ನೋಡ್ರಿ ನಾನು. ನಿಮ್ಗೆ ಯಾವ ಸೇಪಿಗೆ ಬೇಕಲ್ಲ ಆ ಸೇಪಿಗೆ ಕಟ್ ಮಾಡ್ಕೊರಿ ನೀವು. ಪೂರ್ತಿ ಒಣಗಿತ್ತಂದ್ರೆ ಕಟ್ ಮಾಡೋಕೆ ಅಷ್ಟೊಂದು ಸರಿ ಅನ್ಸಂಗಿಲ್ಲ ಅಲ್ರಿ, ಸರಿನೂ ಬರಂಗಿಲ್ಲ ರೀ ಅದು. ಹಿಂಗಂಥೇಳಿ ನಾನು ಒಂದು 5 ನಿಮಿಷ ಬಿಟ್ಟು ಕಟ್ ಮಾಡಕತ್ತೀನಿ ರೀ. ಈಗ ಕಟ್ ಮಾಡಿ ಈಗ ತೆಗೆದು ತೋರ್ಸಾಕತ್ತೀನಿ ನೋಡಿರಿ. ಭಾಳ ಹೊತ್ತೇನು ಬಿಟ್ಟಿಲ್ಲ, ಒಂದು ಅರ್ಧ ತಾಸು ಅಷ್ಟೇ ಬಿಟ್ಟಿನಿ. ಅರ್ಧ ತಾಸು ಇಲ್ಲ ರೀ, ಒಂದು 15-20 ನಿಮಿಷ ಅಷ್ಟೇ ಬಿಟ್ಟಿನಿ ರೀ ನಾನು. ಬಿಟ್ಟು ಕಟ್ ಮಾಡಿ ತೆಗೆದು ಬಿಟ್ಟೆ ರೀ. ನೋಡಿರಿ, ನಾನು ಕಟ್ ಮಾಡೋದ್ರಾಗ ಗೊತ್ತಾಕತಿ ನಿಮ್ಗೆ ಎಷ್ಟು ಮೆತ್ತಗೆ ಬಂದೈತೆ ಅಂಥೇಳಿ. ಎಲ್ಲರೂ ತಿನ್ಬೋದು, ಸಣ್ಣವರು ತಿನ್ಬೋದು, ದೊಡ್ಡವರು ತಿನ್ಬೋದು ರೀ, ವಯಸ್ಸಾದವರು ತಿನ್ಬೋದು. ಅಷ್ಟೊಂದು ಮೆತ್ತಗೆ ಅಷ್ಟೊಂದು ಟೇಸ್ಟ್ ಇರ್ತೈತೆ ರೀ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಹೆಂಗಾಗೈತೆ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರೆ. ನಮಸ್ಕಾರ ವೀಕ್ಷಕರು.